Welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ನಾವು ನೋಡೋದಕ್ಕೆ ಬಂದಿರುವಂಥ ಪ್ಲೇಸು ರಾಜರ ಸಮಾಧಿಗಳು. ಅಂದರೆ ಮಡಿಕೇರಿನ ಆಳ್ದಂತಹ ರಾಜ ಮಹಾರಾಜರ ಸಮಾಧಿಗಳು ಇವು. ಇಲ್ಲಿ ಎರಡು ಸಮಾಧಿಗಳಿದೆ ಒಟ್ಟೊಟ್ಟಿಗೆ. ಎರಡು ಯಾರ ಸಮಾಧಿಗಳು ನೋಡೋಣ ಬನ್ನಿ. ಗುರು, ನಾವು ಒಳಗಡೆ ಬರ್ತಾ ಇದ್ದಂಗೆ ಈ ರೀತಿಯ ದೊಡ್ಡ ಗುಮ್ಮಟ ನಮ್ಮನ್ನು welcome ಮಾಡುತ್ತೆ. ಆ್ಯಕ್ಚುಲಾಗಿ ಇದು ಬಂದ್ಬಿಟ್ಟು ರಾಜರ ಸಮಾಧಿಗಳಿರುವಂತಹ ಜಾಗ. ಆ ಕೊಡಗು ಡಿಸ್ಟಿಕ್ನ, ಅಂದರೆ ಕೊಡಗು ಜಿಲ್ಲೆಯ ಈ ಪ್ರದೇಶವನ್ನು ಆಳ್ವಿಕೆ ಮಾಡಿದಂತಹ ರಾಜರುಗಳು ಇವರು. ಇವರ ಒಂದು ಸಮಾಧಿಗಳಿರುವಂಥ ಜಾಗ. ಎರಡು ಸಮಾಧಿಗಳಿದೆ ಇಲ್ಲಿ. ಇಬ್ಬರು ರಾಜರುಗಳ ಸಮಾಧಿಗಳನ್ನು ಮಾಡಲಾಗಿದೆ ಅಂತ ಅರ್ಥ ಆಗುತ್ತೆ. ಎರಡು ಬೇರೆ ಬೇರೆ ರಾಜರು. ಆ ರಾಜರ ಸಮಾಧಿಗಳೊಟ್ಟಿಗೆ ಅವರ ಪತ್ನಿಯರ ಸಮಾಧಿಗಳು ಕೂಡ ಇದೆ. ಅಂದರೆ ರಾಜರ ಸಮಾಧಿಗಳ ಜೊತೆಗೆ, ಅಂದರೆ ಅಕ್ಕಪಕ್ಕದಲ್ಲಿ ಆ ರಾಣಿಯರ ಸಮಾಧಿಗಳು ಕೂಡ ಇದೆ. ಅದು ಒಳಗಡೆ ಹೋಗಿ ಹೊರಗಡೆ ಬರ್ತೀನಲ್ಲ, ಗೊತ್ತಾಗುತ್ತೆ, ಆವಾಗ ಅದ್ರ ಬಗ್ಗೆ ಮಾತಾಡೋಣ. ನೋಡ್ಬೋದು ಇಲ್ಲಿ ಪಾರ್ಕಿಂಗ್ ಎಲ್ಲ ಮಾಡಿದ್ದಾರೆ, ಒಂಥರ ಗಾರ್ಡನ್ ಮಾಡಿದ್ದಾರೆ. ಅಲ್ಲಿ ಆ ಕಡೆ ಎಲ್ಲ ಪಾರ್ಕಿಂಗ್ ಇದೆ, ಎಂಟ್ರೆನ್ಸ್ ಗೇಟಲ್ಲೂ ಕೂಡ ಪಾರ್ಕಿಂಗ್ ಇದೆ. ಇದೆಲ್ಲ ಬಂದ್ಬಿಟ್ಟು ಗಾರ್ಡನ್ ಟೈಪ್ ಮಾಡಿದ್ದಾರೆ ನೋಡಿ. ಇಲ್ಲಿ ಜನ ಬಂದು ಒಂದು ರೌಂಡ್ ಸುತ್ತಾಡ್ಕೊಂಡು ಹೋಗ್ಬೋದು. ನೀವು ಬಸ್ ಸ್ಟಾಪಿಂದ ಈ ಒಂದು ರಾಜಾಸ್ ಟೂಮ್ಗೆ ಬರಬೇಕು ಅಂತಂದರೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಎರಡು ಕಿಲೋ ಎರಡು ಕಿಲೋಮೀಟ್ರಿಗೂ ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಬರ್ಬೋದು ಆಟೋನೋ ಅಥವಾ ನಡ್ಕೊಂಡು ಬಂದು ರೀಚ್ ಆಗಿ ಇದನ್ನು ನೋಡ್ಬೋದು. ಇದರ ಎಂಟ್ರಿ ಫೀ ಬಂದುಬಿಟ್ಟು ಹತ್ತು ರೂಪಾಯಿ. ಒಂದು ಟಿಕೆಟ್ ಕೊಡ್ತಾರೆ ಹತ್ತು ರೂಪಾಯಿ ತಗೊಂಡು ಒಳಗಡೆ ಬರೋದಕ್ಕೆ. ಒಳಗಡೆ ಬಂದು ಇವಾಗ ನಾವು ಈ ಕಡೆ ಫಸ್ಟು ಈ ಒಂದು ಸಮಾಧಿನ ನೋಡ್ಕೊಂಡು ಬರೋಣ. ಇದಾದಮೇಲೆ ಆ ಕಡೆಗೆ ಹೋಗೋಣ. ಯಾವ ಕಡೆ? ಈ ಕಡೆ. ಗುರು, ಇವಾಗ ನಾವು ಹಿಂದ್ಗಡೆ ನೋಡ್ತಾ ಇದ್ದೀವಲ್ಲ, ಈ ಒಂದು ಸಮಾಧಿ ಬಂದ್ಬಿಟ್ಟು ರಾಜ ಪುರೋಹಿತರಾಗಿದ್ದಂತಹ ರುದ್ರಪ್ಪನವ್ರದಂತೆ. ಅಂದರೆ ರಾಜರ ಸಲಹೆಗಾರರು. ಎಲ್ಲ ಸಾಮ್ರಾಜ್ಯದಲ್ಲಿರೋ ಥರ ಈ ಒಂದು ಸಾಮ್ರಾಜ್ಯದಲ್ಲೂ ಕೂಡ ರಾಜ ಪುರೋಹಿತರು ಇದ್ದರು. ಅವರ ಹೆಸರು ರುದ್ರ ಮುನಿ ಗುರುಗಳು ಅಂತ ಹೇಳ್ಬಿಟ್ಟು ಅವರನ್ನು ರುದ್ರಪ್ಪ ಅಂತಲೂ ಕರಿತಾಯಿದ್ರು. ಅವರ ಒಂದು ಸಮಾಧಿ ಇದು. ಈ ಸಮಾಧಿಯ ಒಳಗಡೆ ಅವರ ಅಕ್ಕಪಕ್ಕನೇ ಇನ್ನೂ ಎರಡು ಸಮಾಧಿಗಳಿದೆ. ಆ ಎರಡು ಸಮಾಧಿಗಳು ಬಂದ್ಬಿಟ್ಟು ಈ ಒಂದು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಅವರ ವಿರುದ್ಧ ಹೋರಾಡಿ ವೀರಮರಣವನ್ನು ಹೊಂದಿದಂತಹ ಬಿದ್ದಂಡ ಬೋಪು ಮತ್ತು ಅವರ ಮಗನಾದಂತಹ ಬಿದ್ದಂಡ ಸೋಮಯ್ಯ ಅಂತ ಹೇಳ್ಬಿಟ್ಟು ಅವರ ಇಬ್ಬರ ಸಮಾಧಿಗಳು ಕೂಡ ಅವರ ಅಕ್ಕಪಕ್ಕದಲ್ಲಿ ಇದೆ.
ಗುರು, ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ, ಈ ಸಮಾಧಿಗಳ ಮೇಲ್ಗಡೆ ನಂದಿಯ ಚಿತ್ರ ಹೇಗಿದೆ. ಈ ಸಮಾಧಿಗಳೆಲ್ಲವೂ ಕೂಡ ಇಂಡೋ ನಾ ಸಾರ್ಸೆನಿಕ್ ಶೈಲಿಯಲ್ಲಿದೆ. ಇಂಡೋ ಸಾರ್ಸೆನಿಕ್ ಶೈಲಿಯಲ್ಲಿದ್ದರೂ ಕೂಡ ಈ ಒಂದು ಸಮಾಧಿಗಳ ಮೇಲೆ ನಂದಿ ಚಿತ್ರಗಳೇಕೆ? ನೋಡೋದಕ್ಕೆ ಇಸ್ಲಾಮಿಕ್ ಶೈಲಿಯ ಒಂದಷ್ಟು ಗುಮ್ಮಟಗಳ ರೀತಿ ಕಾಣಿಸುತ್ತೆ, ಆದರೆ ಮೇಲ್ಗಡೆ ಮಾತ್ರ ನಂದಿಯ ಚಿತ್ರಗಳು ಅಂತ ಅನಿಸ್ಬೋದು. ಆದರೆ ಇದನ್ನು ಕಟ್ಟಿದ್ದು ಇಂಡೋ ಸಾರ್ಸೆನಿಕ್ ಶೈಲಿಯಲ್ಲಿ. ಈ ಒಂದು ಗುಮ್ಮಟಗಳು ಮತ್ತು ಈ ಒಂದು ಸಮಾಧಿಗಳ ಒಂದು ಈ ಒಂದು ಸಮಾಧಿಗಳನ್ನು ಕಟ್ಟಿದ್ದು ಹದಿನೆಂಟುನೂರ ಒಂಬತ್ತರಲ್ಲಿ, ಮತ್ತು ಇನ್ನೊಂದು ಸಮಾಧಿಯನ್ನು ಕಟ್ಟಿದ್ದು ಹದಿನೆಂಟುನೂರ ಇಪ್ಪತ್ತೊಂದರಲ್ಲಿ. ಇದನ್ನು ಟಿಪ್ಪು ಸುಲ್ತಾನ್ನ ವಿರುದ್ಧ ಒಬ್ಬ ವೀರ ಯೋಧ ವೀರ ಮರಣವನ್ನು ಹೊಂದ್ತಾನೆ. ಟಿಪ್ಪು ಸುಲ್ತಾನ್ನ ವಿರುದ್ಧ ಯುದ್ಧದಲ್ಲಿ ಹೋರಾಡಿ ವೀರಮರಣವನ್ನು ಹೊಂದಿದ ಅನ್ನೋ ಕಾರಣಕ್ಕೆ ಅವನ ಒಂದು ನೆನಪಿಗಾಗಿ ಈ ಒಂದು ಸಮಾಧಿಯನ್ನು ಕಟ್ತಾರೆ. ರುದ್ರ ಮುನಿ ಗುರುಗಳ ಸಮಾಧಿ, ಅದರ ಪಕ್ಕದಲ್ಲಿ ಅವನ ಸಮಾಧಿ.
ಹೊಸದಾದ ಮಿಲನ.
ಗುರು, ಇವಾಗ ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ, ಈ ಒಂದು ಸಮಾಧಿ ಬಂದ್ಬಿಟ್ಟು ರಾಜರ ಸಮಾಧಿಗಳು. ಇವಾಗ ನನ್ನ ಹಿಂದ್ಗಡೆ ಕಾಣ್ತಾ ಇರುವಂತಹ ಇನ್ನೊಂದು ಸಮಾಧಿ ಬಂದ್ಬಿಟ್ಟು ಇದು ಲಿಂಗರಾಜೇಂದ್ರ ಮತ್ತು ವೀರ ರಾಜೇಂದ್ರ ಅಂತ ಹೇಳ್ಬಿಟ್ಟು ಇಬ್ಬರು ರಾಜರುಗಳಿದ್ದರು. ಈ ಒಂದು ಕೊಡಗು ಡಿಸ್ಟಿಕ್ನ ಆಳ್ವಿಕೆ ಮಾಡಿದವರು, ಈ ಪ್ರದೇಶವನ್ನು ಆಳ್ವಿಕೆ ಮಾಡಿದ್ದು. ಅವರ ಇಬ್ಬರ ಸಮಾಧಿಗಳು. ಅವರ ಒಟ್ಟಿಗೆ ಲಿಂಗರಾಜೇಂದ್ರ ಅವರ ಮಡದಿ ಅಂದರೆ ರಾಣಿ ದೇವಮಾಜಿ ಅಂತ ಹೇಳ್ಬಿಟ್ಟು ಅವರ ಸಮಾಧಿ ಇದೆ. ಮತ್ತು ವೀರರಾಜೇಂದ್ರ ಅವರ ಮಡದಿ ಮಹಾದೇವ ಮಾಜಿ ಅಂತ ಹೇಳ್ಬಿಟ್ಟು ಅವರ ಒಂದು ಸಮಾಧಿಗಳು ಕೂಡ ಅವರವರ ಪಕ್ಕ ಪಕ್ಕದಲ್ಲೇ ಇದೆ. ಇದು ಬಂದ್ಬಿಟ್ಟು ರಾಜರ ಗದ್ದುಗೆಗಳು ಅಂದರೆ ಸ್ಮಾರಕಗಳಿರುವಂಥ ಒಂದು ಸ್ಥಳ. ಇದು ಒಂಥರ ಟೂರಿಸ್ಟ್ ಪ್ಲೇಸು, ಟೂರಿಸ್ಟು ವಿಸಿಟ್ ಮಾಡೋ ಥರ ಫೇಮಸ್ ಆಗಿಬಿಟ್ಟಿದೆ ಇತ್ತೀಚೆಗೆ. ಜನ ಎಲ್ಲ ಜಾಸ್ತಿ ಭೇಟಿ ಕೊಡ್ತಾರೆ ಇದಕ್ಕೆ, ನೋಡ್ಬೋದು ನೀವು.
ಗಂಗೆಯೇ ಕೇಳು, ಗಾಳಿಯೇ ಕೇಳು, ಇವಳಿಗೆ ನನ್ನ ಮನಸ್ಸಿರುವೆ.
ಹೃದಯವ ತೆರೆದು ಮನಸ್ಸನ್ನು ಜನುಮದ ಪ್ರೀತಿಯ ನಾನೆರೆವೆ.
ಪ್ರೀತಿಯ ಊರ.
ಸೊ ಗೈಸ್, ನೋಡಿದ್ರಲ್ಲ, ಇಲ್ಲಿಗೆ ಈ ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. I hope ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆಯ ವೀಡಿಯೋಗಳನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye. ಗುರು, ಇವಾಗ ನಾವು ಈ ಒಂದು ರಾಜ ಸ್ಟೋನ್ಸ್ನ ನೋಡ್ಕೊಂಡು ಬಂದ್ವಿ. ಇವಾಗ ಮತ್ತೆ ನಮ್ಮ ಪಯಣ ಬೇರೆ ಡಿಸ್ಟಿಕ್ಕಿಗೆ, ಅಂದರೆ ಮುಂದಿನ ಜಿಲ್ಲೆಗೆ ಹೋಗ್ಬೇಕೀಗ. ಮೈಸೂರು ಡಿಸ್ಟಿಕ್ಕಿಗೆ ಪ್ಲ್ಯಾನ್ ಇದೆ. ಬನ್ನಿ ಮೈಸೂರು ಡಿಸ್ಟಿಕ್ ಹೋಗೋಣ. ಇವಾಗ ಸದ್ಯಕ್ಕೆ ರೂಮ್ಗೆ ಹೋಗಿ ಬ್ಯಾಗ್ನ ತೊಗೊಂಡು ಬಸ್ ಸ್ಟಾಪ್ಗೆ ಹೋಗಿ ಬಸ್ ಸ್ಟಾಪಲ್ಲಿ ಚೆನ್ನಾಗಿ ಸಿಕ್ಕರೆ ಊಟನ ಮಾಡಿಕೊಂಡು ಇವಾಗ ಇಲ್ಲಿಂದ ನಮ್ಮ ಪ್ರಯಾಣ ಮೈಸೂರಿನ ಕಡೆಗೆ. ಟೈಮ್ ಬಂದುಬಿಟ್ಟು ಇವಾಗ ಒಂದೂವರೆ ಗಂಟೆ, ಮಧ್ಯಾಹ್ನ ಒಂದೂವರೆ ಆಗಿದೆ. ಬನ್ನಿ, ನಿಮಗೆ ನಾನು ಡೈರೆಕ್ಟಾಗಿ ಬಸ್ ಸ್ಟಾಪಲ್ಲಿ ಸಿಗ್ತೀನಿ. ಗುರು, ಇವಾಗ ರೂಮಿಗೆ ಬಂದು ರೂಮ್ನ ಚೆಕ್ಔಟ್ ಮಾಡಿ ಬ್ಯಾಗೆಲ್ಲ ತೊಗೊಂಡಿದ್ದೀನಿ. ಬಸ್ ಸ್ಟಾಪ್ ಕಡೆ ಹೋಗ್ತಾ ಇದ್ದೀನಿ. ಮೈಸೂರು ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಬನ್ನಿ ಬಸ್ ಸ್ಟಾಪ್ ಕಡೆ ಹೋಗೋಣ. ಫಸ್ಟು ಹೋಗಿ ಬಸ್ ಎಷ್ಟು ಗಂಟೆ ಇದೆ ಅಂತ ಕೇಳ್ಕೊಳ್ಳೋಣ. ಆಮೇಲೆ ಊಟ ಮಾಡಿಕೊಂಡು ಹೋಗ್ತಾ ಇರೋದಷ್ಟೇ. ಗಾಯ್ಸ್, ಇವಾಗ ನಾನು ಮೈಸೂರನ್ನ ರೀಚ್ ಆಗಿದ್ದೀನಿ. ಇವಾಗ ಹೊರಗಡೆ ಹೋಗಿ ರೂಮ್ನೆಲ್ಲ ಮಾಡಬೇಕು.